ಬೆಂಗಳೂರಲ್ಲಿ ಬಾಡಿಗೆ ಹೊಡೆಯೋದು ಬರೀ ಆಟೋ ಡ್ರೈವರ್ಸು, ಅವ್ರ ಕೈಗೆ ಇಡೀ ಸರ್ಕಾರ ವ್ಯವಸ್ಥೆಯನ್ನು ಕೊಟ್ಟವ್ರು. ಸೇಫ್ಟಿ ಇಲ್ಲ ಅಂತಂದ್ರೆ ಏನು ಆಟೋದಲ್ಲಿ ಸೇಫ್ಟಿ ಇದೆಯಾ? ಏನಪ್ಪಾ ರಾಜ್ಕುಮಾರ ವಿಡಿಯೋ ಮಾಡ್ತಾರೆ, ರಾಜ್ಕುಮಾರ ಏನು ಆಟೋ.
ನೀವೇನ್ ಮಾಡ್ತೀರಲ್ಲ, ಏನಿದೆ ಇದ್ರಲ್ಲಿ ಈಗ? ನಿಮ್ ಸೇಫ್ಟಿ ಏನಿದೆ ಇಲ್ಲಿ? ಬುಕ್ ಮಾಡಿದ್ರೆ ಈಗ ಆಟೋ ಬೇಕಾ? ಕೆಳಗಡೆ ಬಿದ್ದಾದ್ಮೇಲೆ ನಿಮ್ಗೆ Rapido ಇಂದ ಆಟೋ ಬೇಕು ನಿಮ್ಗೆ, ಇಲ್ಲ ಅಂದ್ರೆ ರ್ಯಾಪಿಡೋನೇ ಬೇಕು ನಿಮ್ಗೆ ಟೂ ವೀಲರ್. ನೀವೇನ್ ಮಾಡ್ತೀರಲ್ಲ, ಏನಿದೆ ಇದ್ರಲ್ಲಿ ಈಗ? ನಿಮ್ ಸೇಫ್ಟಿ ಏನಿದೆ ಇಲ್ಲಿ? ಬುಕ್ ಮಾಡಿದ್ರೆ ಈಗ ಆಟೋ ಬೇಕಾ? ಕೆಳಗಡೆ ಬಿದ್ದಾದ್ಮೇಲೆ ನಿಮ್ಗೆ Rapido ಇಂದ ಆಟೋ ಬೇಕು ನಿಮ್ಗೆ, ಇಲ್ಲ ಅಂದ್ರೆ ರ್ಯಾಪಿಡೋನೇ ಬೇಕು ನಿಮ್ಗೆ ಟೂ ವೀಲರ್.
ಇಲ್ಲಿ ಬೆಂಗಳೂರಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಬೆಂಗಳೂರಲ್ಲಿ ಬಾಡಿಗೆ ಹೊಡೆಯೋದು ಬರೀ ಆಟೋ ಡ್ರೈವರ್ಸು, ಅವ್ರ ಕೈಗೆ ಇಡೀ ಸರ್ಕಾರ ವ್ಯವಸ್ಥೆಯನ್ನು ಕೊಟ್ಟೋ ರೀತಿನಲ್ಲಿ ಈ ಆಟೋ ಡ್ರೈವರ್ಸು Rapido ಹೋಗ್ಬೇಕಾದ್ರೆ ಬಿದ್ದು ಹೋಗಿದ್ದಾರೆ. ಆಯ್ತಪ್ಪ, ನನ್ನ ಪ್ರಶ್ನೆ ಏನಪ್ಪ ಅಂತಂದ್ರೆ, ಬಿದ್ದೋದ್ರೆ ಅದನ್ನ ಕೇಳಕ್ಕೆ ಅದನ್ನ ಅವ್ರು ಚಾಯ್ಸ್ ಮಾಡಿದ್ದಾರೆ ಟೂ ವೀಲರ್ ಹೋಗ್ಬೇಕು ಅಂತ. ಅವ್ರಿಗೆ ಏನೋ ಮೀಟರ್ ಹಾಕ್ದಿರ ನಿಮ್ಗೆ ಹಣ ಕೊಡಕ್ಕೆ ಲೂಟಿ ಮಾಡ್ರೋ ಹಣ ಯಾರ ಹತ್ರನೂ ಇಲ್ಲ. ಹಾಗಾಗಿ Rapido ಅವರು ಮೀಟರ್ ತಕ್ಕಂಗೆ ಕರ್ಕೊಂಡು ಹೋಗ್ತಾರೆ, ಹಂಗಾಗಿ ಅವ್ರ ಜೊತೆ ಹೋಗ್ತಾರೆ. ಇವ್ರುಗಳು ಒಂದು ಹೆಣ್ಣು ಮಗಳನ್ನ ಲೈವ್ ಅಲ್ಲಿ ವಿಡಿಯೋ ಮಾಡ್ತಾನೆ, ಈತನ ಮೇಲೆ ಕೇಸ್ ಹಾಕ್ಬೇಕಲ್ವಾ? ನೋಡಿ, ಬೆಂಗಳೂರಲ್ಲಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಬಾಡಿಗೆ ಹೊಡೆಯೋದು, ಬಾಡಿಗೆ ಡಿಸೈಡ್ ಮಾಡೋದು, ಅಥವಾ ಬಾಡಿಗೆ ನಾವು ರ್ಯಾಪಿಡಲ್ಲಿ ಹೋಗ್ಬೇಕಾ, ಆಟೋದಲ್ಲಿ ಹೋಗ್ಬೇಕಾ, ಕ್ಯಾಬಲ್ಲಿ ಹೋಗ್ಬೇಕಾ ಡಿಸೈಡ್ ಮಾಡೋನು ಆಟೋ ಡ್ರೈವರ್ಗಳು, ಆಟೋ ಸಂಘಗಳು. ಆಟೋದಲ್ಲಿ ಇಂಥವ್ರು ಅಲ್ರಿ, ಕೆಳಗಡೆ ಆಟೋದಲ್ಲಿ ಯಾವತ್ತೂ ಆಕ್ಸಿಡೆಂಟ್ ಆಗಿಲ್ಲ. 100 ಆಟೋ ತೋರಿಸ್ತೀನಿ ಆಕ್ಸಿಡೆಂಟ್ ಆಗಿರೋವು.
ಬುಕ್ ಮಾಡಿದ್ರೆ ಈಗ ಆಟೋ ಬೇಕಾ? ಕೆಳಗಡೆ ಬಿದ್ದಾದ್ಮೇಲೆ ನಿಮ್ಗೆ Rapido ಇಂದ ಆಟೋ ಬೇಕು ನಿಮ್ಗೆ, ಇಲ್ಲ ಅಂದ್ರೆ ರ್ಯಾಪಿಡೋನೇ ಬೇಕು.
ಅಂದ್ರೆ ಇವನ್ ಪ್ರಕಾರ ಈ ವಿಡಿಯೋ ಮಾಡ್ತಾರೋ ಆಟೋ ಡ್ರೈವರ್ ಪ್ರಕಾರ ಯಾರೋ ರ್ಯಾಪಿಡಲ್ಲಿ ಹೋಗ್ಬಾರ್ದು, ಈತ ಏನೋ ಫ್ರೀಯಾಗಿ ಕರ್ಕೊಂಡು ಹೋಗೋ ರೀತಿ, ಅಂದ್ರೆ ಏನೋ ನಮ್ಮನ್ನ ಕರ್ಕೊಂಡೋಗಿ ಫ್ರೀಯಾಗಿ ಕರ್ಕೊಂಡು ಹೋಗೋ ರೀತಿ ವಿಡಿಯೋ ಮಾಡಾಕ್ತಾ ಇದ್ದಾನೆ. ಆಟೋದವರು ಮೀಟರ್ ಹಾಕಿ, ಯೂನಿಫಾರ್ಮ್ ಹಾಕಿ, ಮೀಟರ್ ದುಡ್ಡನ್ನ ತಗೊಳಂಗಿದ್ದಿದ್ರೆ ರ್ಯಾಪಿಡೋದಲ್ಲಿ ಹೋಗುವಂತ ಗತಿ ಯಾಕೆ ಬೇಕಾಗಿತ್ತು ಕರ್ನಾಟಕದಲ್ಲಿ ಜನರಿಗೆ? ಬೆಂಗಳೂರಲ್ಲಿ ಎಸ್ಪೆಷಲಿ ಬೆಂಗಳೂರು ಒಂದ್ ರೀತಿ ಲೂಟಿ ಕೇಂದ್ರ ಆಗ್ಬಿಟ್ಟಿದೆ. Karnataka High Court rules and regulations ಮಾಡಿ ಏನಕ್ಕೆ ಈ Rapido ಟೂ ವೀಲರ್ಗೆ ಅಂತಂದ್ರೆ, ಇದುವರೆಗೂ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು ಇದುವರೆಗೂ ಆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಮಾಡಕ್ಕೆ ಸಿದ್ದರಾಮಯ್ಯ ಸರ್ಕಾರ ಹೋಗ್ತಾ ಇಲ್ಲ. ನಮಗೆ ನಾನು ಏನಕ್ಕೆ
ನಿಮ್ಗೆ ಟೂ ವೀಲರ್. ನೀವೇನ್ ಮಾಡ್ತೀರಲ್ಲ, ಏನಿದೆ ಇದ್ರಲ್ಲಿ ಈಗ?
ಏನನ ಇರ್ಲಿ, ಆಟೋ ಡ್ರೈವರ್ ಯಾರು ವಿಡಿಯೋ ಮಾಡ್ತಾ ಇದೆಯಲ್ಲ, ನಿನಗೇನ್ ಆಗ್ಬೇಕಾಗೈತೆ? ನೀನ್ ಯಾರಪ್ಪ? ನೀನೊಬ್ಬ ಆಟೋ ಡ್ರೈವರು. ಅವ್ರು ಕೆಳಗಡೆ ಬಿದ್ರೆ ಎತ್ತಬೇಕೇ ಹೊರ್ತು, ಓಹೋ ಅಂದ್ರೆ ಕೆಳಗಡೆ ಬಿದ್ದಾಗ ಆಟೋ ಬೇಕು, ಏನ್ ನೀನ್ ಆಟೋ ಇಲ್ಲ ಅಂದ್ರೆ ಕ್ಯಾಬ್ ಮಾಡ್ಕೊಂಡು ಹೋಗ್ತಾರೆ. ಯಾಕೆ ಇಷ್ಟೊಂದು ಏನು ಏನು ಬೆಂಗಳೂರು ಏನು ಆಟೋ ಅವ್ರಿಗೆ ಏನೋ ನಾವು ಕೊಂಡು ಬಿಟ್ಬಿಟ್ಟಿದೀವಾ? ಯಾರು ಎಷ್ಟು ಜನ ಮೀಟರ್ ಹಾಕ್ತೀರಾ ನೀವು? ಇದು ನಾನು ತುಂಬಾ ಚೇಸ್ ಮಾಡಿ ಸುಮ್ಮನೆ ಇದ್ದೀನಿ. ಇನ್ನ ಒಂದು 3,500-4,000 ಆಟೋಗಳನ್ನೇ ಸೀಸ್ ಮಾಡಿರೋದು. ಅನಧಿಕೃತ ಆಟೋಗಳು ಸಾವಿರಾರು ಇದೆ, ಯೂನಿಫಾರ್ಮ್ ಹಾಕಲ್ಲ ನೀವು. ಅಲ್ಲಿ ಕೆಳಗಡೆ ಬಿದ್ರೆ ಈಗ ಆಟೋ ಬೇಕು. ಏನು ಏನು ಆಟೋ ಏನು ಚಿನ್ನದ? ಏನ್ ಫ್ರೀಯಾಗಿ ಕರ್ಕೊಂಡು ಹೋಗ್ತೀರಾ? ಹೋಗ್ಲಿ ಮೀಟರ್ ಹಾಕ್ತೀರಾ? ಎಂತದಿಲ್ಲ ನೀವುಗಳು. ಅಲ್ಲ, ಯಾವ ಮಟ್ಟಕ್ಕೆ ನೋಡಿ, ಯಾವ ಮಟ್ಟಕ್ಕೆ ನೋಡಿ ಇವ್ರುಗಳೆಲ್ಲ ಆಟೋದವರು.
ನಿಮ್ ಸೇಫ್ಟಿ ಏನಿದೆ ಇಲ್ಲಿ?
ಸೇಫ್ಟಿ ಇಲ್ಲ ಅಂತಂದ್ರೆ ಏನು ಆಟೋದಲ್ಲಿ ಸೇಫ್ಟಿ ಇದೆಯಾ? ಏನಪ್ಪಾ ರಾಜ್ಕುಮಾರ ವಿಡಿಯೋ ಮಾಡ್ತಾರೆ ರಾಜ್ಕುಮಾರ, ಏನ್ ಆಟೋದಲ್ಲಿ 100% ಸುರಕ್ಷಿತನ? ಯಾವ ಆಟೋನು ಆಕ್ಸಿಡೆಂಟ್ ಆಗಲ್ವಾ? ಯಾವ ಆಕ್ಸಿಡೆಂಟ್ ಕೆಳಗಡೆ ಬೀಳ್ಸಲ್ಲ? ಎಷ್ಟು ಸಾವಿರ ಆಟೋ ಬೇಕು ಆಕ್ಸಿಡೆಂಟ್ ಆಗಿರೋವು? ಆ ರ್ಯಾಪಿಡೋದಲ್ಲಿ ಹೋಗ್ಬೇಕಾದ್ರೆ ಕೆಳಗಡೆ ಬಿದ್ರೆ ಅದನ್ನ ವಿಡಿಯೋ ಮಾಡಾಕ್ತಾವ್. ಏನಕ್ಕೆ ಅಂತಂದ್ರೆ, ಓ Rapido ಬೇಡ, ನೀವು ಲೂಟಿ ಮಾಡ್ಬೇಕು ಅಲ್ರೋ. ನೀವುಗಳು ಕರೆಕ್ಟ್ ಆಗಿ ಮೀಟರ್ ಹಾಕಿದ್ದಿದ್ರೆ, ಮೀಟರ್ ಹಾಕಿ ಯೂನಿಫಾರ್ಮ್ ಹಾಕಿ ಪರ್ಮಿಟ್ ತಗೊಂಡು ಲೈಸೆನ್ಸ್ ತಗೊಂಡು ಓಡ್ಸಂಗಿದ್ದಿದ್ರೆ ಈ Rapido ಹಾಕ್ಬೇಕಾಗಿತ್ತು. ಹಾ, ನಿಮ್ಮಗಳಿಗೆ ಮೀಟರ್ ಹಾಕಲ್ಲ, ಯೂನಿಫಾರ್ಮ್ ಹಾಕಂಗಿಲ್ಲ ನೀವು. ಆಮೇಲೆ ಹತ್ತೋನು ಕನ್ನಡದಲ್ಲಿ ಮಾತಾಡ್ಬೇಕು, ಅದನ್ನ ಹಿಡ್ಕೊಂಡು ಜಗಳ ಮಾಡಿ ವಸೂಲಿ ಮಾಡ್ಬೇಕು. ಮತ್ತೆ ಶುರು ಮಾಡ್ಬೇಕಾ ನಾವು ಆಟೋ ಹಿಂದೆ? ಏನಪ್ಪಾ ರಾಜ್ಕುಮಾರ, ಆ ಹೆಣ್ಮಗಳ್ದು ವಿಡಿಯೋ ಮಾಡಿದ್ಯಲ್ಲ, ಪರ್ಮಿಷನ್ ಇದೆಯಾ ಹೆಣ್ಮಗಳ್ದು? ನೀನ್ ಸಾಧ್ಯವಾದ್ರೆ ಎತ್ತಬೇಕು. ವಿಡಿಯೋ ಮಾಡಕ್ಕೆ ನಿಂಗೆ ಪರ್ಮಿಷನ್ ಇದೆಯಾ? ಬೇರೆ ಯಾರೋ ಹೆಣ್ಮಗಳನ್ನ ವಿಡಿಯೋದಲ್ಲಿ ತೋರ್ಸಕ್ಕೆ ನಿಂಗೆ ಪರ್ಮಿಷನ್ ಇದೆಯಾ? What nonsense is this? ನೀನ್ ಎತ್ತಿಲ್ಲ ಅಂದ್ರೆ ಟ್ರಾಫಿಕ್ ಅವನ್ ಇದ್ದಾನೆ, ಸಂಬಳ ಕೊಡ್ತೀವಿ ಟ್ರಾಫಿಕ್ ಅವನ್ಗೆ, ಟ್ರಾಫಿಕ್ ಪೊಲೀಸ್ ಅವನಿದ್ದಾನೆ, ಬರ್ತಾರೆ ಎತ್ತಾರೆ. ನೀನ್ ಎತ್ತುಬಿಟ್ಟು ಏನ್ ಲೆಕ್ಕಾಚಾರ ಇಲ್ಲಿ?
ಬುಕ್ ಮಾಡಿದ್ರೆ ಈಗ ಆಟೋ ಬೇಕಾ? ಕೆಳಗಡೆ ಬಿದ್ದಾದ್ಮೇಲೆ ನಿಮ್ಗೆ Rapido ಇಂದ ಆಟೋ ಬೇಕು ನಿಮ್ಗೆ.
ಓಹೋ, ಏನೋ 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 ನೀನ್ ಆಟೋದಿಂದ ಕೆಳಗಡೆ ಬೀಳೋದೇ ಇಲ್ಲ.
ಇಲ್ಲ
ಏನ್ ಹಂಗಾರೆ ಆಡ್ಸ್ಕೊಳೋದಿ ಆಟೋನ? ಹಂಗಾರೆ ಯಾವ ಆಟೋನು ಆಕ್ಸಿಡೆಂಟ್ ಆಗಿಲ್ವಲ್ಲ? ಏನು ಏನು ಮಾತಾಡ್ತಾರೆ ಈ ಅಬ್ಬಬ್ಬಬ್ಬಬ್ಬ. ಏನೋ ಬೆಂಗಳೂರಿನ ಬಾಡಿಗೆನೇನೋ ಆಟೋದ್ರ ಬರ್ಕೊಟ್ಬಿಟ್ಟಿದ್ದೀರೇನ್ರೋ? ಹಾ, what is this harassment? ನಿನ್ ಕೈಲಾದ್ರೆ ಎತ್ತು, ಇಲ್ಲ ಅದುಮ್ಕೊಂಡು ಇರ್ಬೇಕು. ಇದ್ಯಾವ್ದು ಇದು ಹರಾಸ್ಮೆಂಟ್? ಹಾ, what nonsense is this? ಹಂಗಾರೆ ನೀನು ಆಟೋಗಳು ಯಾವತ್ತೂ ಆಕ್ಸಿಡೆಂಟ್ ಆಗಲ್ಲ, ಆಕ್ಸಿಡೆಂಟ್ ಫ್ರೀನ ಆಟೋ? ಮೀಟರ್ ಹಾಕ್ತೀರಾ? ನಿಮ್ಮ ಅಲ್ಲ, ನಾನು ಹೋರಾಟ ಮಾಡಿದ್ಮೇಲೆ ನೀವು ಮೀಟರ್ ಹಾಕ್ತಾ ಇರೋದು, ಯೂನಿಫಾರ್ಮ್ ಹಾಕ್ತಾ ಇರೋದು. ಅದಕ್ಕೆ ಮುಂಚೆ ನಿಮ್ಮ ನಿಮ್ಮ ಔದಾರ್ಯ, ನಿಮ್ಮ ನಿಮ್ಮ ನಡೆ ಹೆಂಗಿತ್ತು ಅಂದ್ರೆ ಇಡೀ ಕರ್ನಾಟಕ, ಇಡೀ ಬೆಂಗಳೂರು ಗೊತ್ತಿದೆ. ಹಾ ಇಲ್ಲ, ಏನ್ Rapido ಇಲ್ಲ ಅಂತಂದ್ರೆ ಫ್ರೀಯಾಗಿ ಕರ್ಕೊಂಡು ಹೋಗ್ತೀಯಾ ಆಟೋದಲ್ಲಿ?
Rapido ನೇ ಬೇಕು ನಿಮ್ಗೆ ಟೂ ವೀಲರ್. ನೀವೇನ್ ಮಾಡ್ತೀರಲ್ಲ, ಏನಿದೆ?
ಇದೆ ಇದ್ರಲ್ಲಿ ಈಗ?
ಏನೈತೆ? ಏನ್ ಫ್ರೀಯಾಗಿ ಕರ್ಕೊಂಡು ಹೋಗ್ತೀಯ ನೀನು ಆಟೋದಲ್ಲಿ? ಮೀಟರ್ ಹಾಕ್ತೀಯ ಹೋಗ್ಲಿ, ಮೀಟರ್ ಕೂಡ ಹಾಕಲ್ಲ ನೀವು. ನಾನ್ ಸೆನ್ಸ್. ಯಾವಾಗ ನೋಡಿದ್ರು Rapido ಅವ್ರದ್ದು ವಿಡಿಯೋ ಮಾಡ್ಕೊಂಡು ಜೀವನ ಮಾಡೋಂತಾರೆ ನೀವು. ಲೇ, ನೀವ್ ಹೆಂಗೆ ರೋಡ್ ಟ್ಯಾಕ್ಸ್ ಕಟ್ತೀರಾ, ಅವರು ರೋಡ್ ಟ್ಯಾಕ್ಸ್ ಕಟ್ತಾರೆ. ಕೇಂದ್ರ ಸರ್ಕಾರ Rapido ಓಡ್ಸಕ್ಕೆ ಪರ್ಮಿಷನ್ ಕೊಟ್ಟಿದೆ. ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ Rapido ಗೆ ಕಂಡೀಷನ್ಸ್ ಮಾಡಿ, ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಮಾಡಿ ಅಂತ ಆದೇಶ ಮಾಡಿದೆ. ನೀವ್ಯಾರು ಕುಡಿಯೋ ನೀರಲ್ಲಿ ಅಲ್ಲಾಡ್ಸಕ್ ಬರೋದು? ನೀವೇನು ಕುಡಿಯೋ ನೀರಲ್ಲಿ ಅಲ್ಲಾಡ್ಸಕ್ ಬರೋದು? ಒಬ್ನು ಕೂಡ ಮೀಟರ್ ಹಾಕಲ್ಲ ನೀವು. ಯೂನಿಫಾರ್ಮ್ ಹಾಕಲ್ಲ, ಮೀಟರ್ ಕೊಟ್ರೆ ತಗೊಳಲ್ಲ. ಅಂತದ್ರಲ್ಲಿ ಇಲ್ಲಿ
ನಿಮ್ ಸೇಫ್ಟಿ ಏನಿದೆ ಇಲ್ಲಿ?
ಏನು ಆಟೋದಲ್ಲಿ ಏನು 100% ಸೇಫ್ಟಿನಾ? Rapido ದಲ್ಲಿ ಸೇಫ್ಟಿ ಇಲ್ಲ, ಆಟೋದಲ್ಲಿ 100% ಸೇಫ್ಟಿನಾ? ಯಾವುದೇ ಆಟೋ ಆಕ್ಸಿಡೆಂಟ್ ಆಗಿಲ್ವಾ? ಯಾವ ನೈತಿಕತೆ ಇದೆ ನಿಮ್ಗೆಲ್ಲ? ಯೂನಿಫಾರ್ಮ್ ಹಾಕಲ್ಲ, ಪರ್ಮಿಟ್ ಇಲ್ಲ, ಬ್ಯಾಡ್ಜ್ ಇಲ್ಲ, ಇನ್ಶೂರೆನ್ಸ್ ಇಲ್ಲ, ದೌರ್ಜನ್ಯ. ಆಟೋ ಓಡಿಸೋ ನೆಪದಲ್ಲಿ ನೀವುಗಳು ದೌರ್ಜನ್ಯ ಮತ್ತೆ ಶುರು ಮಾಡ್ಬೇಕಾ? ಧರ್ಮಸ್ಥಳದಲ್ಲಿ ಬಿಸಿ ಇದ್ದೀನಿ, ಇಲ್ಲ ಅಂದ್ರೆ ಹಿಂದೆ ಬಿದ್ರೆ ಬೆಂಗಳೂರಲ್ಲಿ ಅನಧಿಕೃತ ಆಟೋಗಳೆಲ್ಲ RTO ಜಪ್ತಿ ಮಾಡ್ಕೊಂಡು ಹೋಗೋರ್ಗು ಬಿಡಲ್ಲ ನಿಮ್ಮನ್ನ. ಏನ್ರ ಮಾಡ್ತೀರಾ ನೀವು? ಏನ್ ರೌಡಿಸಮ್ಮ?
ಬುಕ್ ಮಾಡಿದ್ರೆ ಈಗ ಆಟೋ ಬೇಕಾ ಕೆಳಗಡೆ ಬಿದ್ದಾದ್ಮೇಲೆ?
ನೋಡಿ ನೋಡಿ, ಈ ಹೆಣ್ಮಗಳದ್ದು ವಿಡಿಯೋ ಮಾಡ್ತಾ ಇದ್ದಾನೆ. ಒಬ್ಬ ಹೆಣ್ಮಗಳ ಆಕೆ ಪರ್ಮಿಷನ್ ಇಲ್ದಿರಾ ಕೆಳಗಡೆ ಬಿದ್ದಾಗ ವಿಡಿಯೋ ಮಾಡಕ್ಕೆ ಇವನ್ಗೆ ಏನೋ ಅಧಿಕಾರ ಇದೆ? ಈ ಆಟೋ ಡ್ರೈವರ್ಗೆ ಏನ್ ಅಧಿಕಾರ ಇದೆ? ಆ ಹೆಣ್ಮಗಳನ್ನ ವಿಡಿಯೋ ಮುಖಾಂತರ ಎಕ್ಸ್ಪೋಸ್ ಮಾಡ್ತಾನೆ ಇವನು. What nonsense is this? ಏನ್ ಬೆಂಗಳೂರು ಏನೋ ಆಟೋದವ್ರಿಗೆ ಬರ್ಕೊಟ್ಟಿದ್ದೀವಾ? ಟ್ರಾಫಿಕ್ ಪೊಲೀಸರ ಕೆಲಸ ಈತ ಯಾಕೆ ಮಾಡ್ತಾ ಇದ್ದಾನೆ? ಯಾಕೆ ಮಾಡ್ತಾ ಇದ್ದಾನೆ ಈತ ಟ್ರಾಫಿಕ್ ಪೊಲೀಸರ ಕೆಲಸ? Rapido ದಲ್ಲಿ ಬಿದ್ದಿದಾರಂತೆ. ಆಟೋದಲ್ಲಿ ಯಾರು ಬಿದ್ದೇ ಇಲ್ವಾ? ಆಟೋದಲ್ಲಿ ಯಾರು ಆಕ್ಸಿಡೆಂಟ್ ಆಗೇ ಇಲ್ವಾ? ಆಟೋದಲ್ಲಿ ಮೀಟರ್ ಹಾಕ್ತೀಯಾ? ಆಟೋಗೆ ಪರ್ಮಿಟ್ ಇದೆಯಾ? ಆಟೋಗೆ ಇನ್ಶೂರೆನ್ಸ್ ಇದೆಯಾ? ಫಿಟ್ನೆಸ್ ಸರ್ಟಿಫಿಕೇಟ್ ಇದೆಯಾ? ಏನೂ ಇಲ್ಲ. ಗ್ರೀನ್ ಕಲರ್ ಟಾರ್ಪಲ್ಲು.
ಕೆಳಗಡೆ ಬಿದ್ದಾದ್ಮೇಲೆ ನಿಮ್ಗೆ Rapido ಬೇಕು ನಿಮ್ಗೆ, ಇಲ್ಲ ಅಂದ್ರೆ Rapido.
ಏನು ನೀನು ಏನು ಏನು ಏನ್ ನಿನ್ ಮೇಲೆ ಪರಮಾತ್ಮ ಕೆಳಗಡೆ ಬಿದ್ದಿದ ತಕ್ಷಣ ಹಾರ್ಕೊಂಡು ಬಂದು ಅವ್ರನ್ನ ಬಚಾವ್ ಮಾಡ್ಬಿಟ್ಟು ವಿಡಿಯೋ ಮಾಡಾಕ್ತಾ ಇದ್ದಾನೆ. ಯಾವ ನೈತಿಕತೆ ಇದೆ ನಿನಗೆ? ಯಾವ ನೈತಿಕತೆ ಇದೆ ನಿನಗೆ? ಏನು ಬೆಂಗಳೂರೇನು ಬರ್ದಿಟ್ಕೊಂಡ್ಬಿಟ್ಟಿದ್ದೀರಾ ನೀವು? ಏನ ಧರ್ಮಸ್ಥಳ ಐತೆ ಅಂತ ಸುಮ್ನೆ ಇದ್ದೀನಿ, ಇಲ್ಲ ಅಂದ್ರೆ ಬೆಂಗಳೂರಲ್ಲಿ ಒಂದು ಅನಧಿಕೃತ ಆಟೋ ಬಿಡಕ್ ಬಿಡ್ತಾ ಇರ್ಲಿಲ್ಲ. ನೋಡಿ ಸಾರ್ವಜನಿಕರ ಯಾವ ರೀತಿ ಹರಾಸ್ಮೆಂಟ್ ಇವ್ರದ್ದು ಆಟೋ ಅವ್ರದ್ದು.
ನೀವೇನ್ ಮಾಡ್ತೀರಲ್ಲ, ಏನಿದೆ ಇದ್ರಲ್ಲಿ ಈಗ?
ಏನಿದೆ? ಏನಿದೆ? ಓ, ಕರ್ಕೊಂಡೋಗ್ ಬಿಡ್ತಾನೆ ಅವನು. ನಿಂತರ ಮೀಟರ್ ಹಾಕ್ತೀರ, ವಸೂಲಿ ಹಾಕಲ್ಲ ಅವನು. ನೀವೆಲ್ಲ ಮೀಟರ್ ಹಾಕಿದಿದ್ರೆ Rapido ಹಾಕ್ಬೇಕಾಗಿತ್ತು. ರಾಮಲಿಂಗಾರೆಡ್ಡಿ ಇನ್ನ ಮನ್ಸ್ ಮಾಡಿಲ್ಲ, ಸಿದ್ದರಾಮಯ್ಯ ಸರ್ಕಾರ ಮನ್ಸ್ ಮಾಡಿಲ್ಲ ಈ ರ್ಯಾಪಿಡೋಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಮಾಡಕ್ಕೆ. ತಡೆ ಹಿಡಿದು ನಿಲ್ಸಿರೋದು ನೀವೇ ಅಂತ ನಮಗೆ ಗೊತ್ತಿದೆ. ನಿಮ್ಮ ಲೂಟಿಗೆ ಬೆಂಗಳೂರಲ್ಲಿರೋ ಜನಗಳನ್ನ ಆಹಾರ ಮಾಡ್ಕೊಂಡಿದ್ದೀರಾ? ನಾನ್ ಸೆನ್ಸ್ ನೋಡಿ.
ನಿಮ್ ಸೇಫ್ಟಿ ಏನಿದೆ ಇಲ್ಲಿ?
ಏನು auto 100% safety. Nonsense.